ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ಇಂದಿನ ಒಂದು ವಿಡಿಯೋದಲ್ಲಿ ನಾವು ಅಲ್ಫಾಬೆಟ್ ಸೀರೀಸ್ ಬಗ್ಗೆ ನೋಡೋಣ. ಅಲ್ಫಾಬೆಟ್ ಸೀರೀಸಲ್ಲಿ ಅಲ್ಫಾಬೆಟ್ ಸೀರೀಸ್ ಪ್ಲೇಸ್ ವ್ಯಾಲ್ಯೂ, ಅಲ್ಫಾಬೆಟ್ಗಳ ಪ್ಲೇಸ್ ವ್ಯಾಲ್ಯೂವನ್ನು ನೋಡೋಣ. A B C D E F G H I J K L M alphabets ಕೂಡ ಬರೆದಿದ್ದೀನಿ ಮತ್ತು ಅವುಗಳ ಪ್ಲೇಸ್ ವ್ಯಾಲ್ಯೂ ಕೂಡ ಬರೆದಿದ್ದೀನಿ. ಇದನ್ನು ಒಂದು tricks ಮೂಲಕ ನೆನಪಲ್ಲಿ ಇಟ್ಕೊಳ್ಬೇಕು. ಆ tricks ಯಾವುದನ್ನು ನೋಡೋಣ. A B C D E ಇವು ಫಸ್ಟ್ ಐದು ಅಕ್ಷರ ಅಂತ ಕಾಮನಾಗಿ ಎಲ್ರಿಗೂ ಗೊತ್ತೇ ಇರುತ್ತೆ. ಇವು ಪ್ಲೇಸ್ ವ್ಯಾಲ್ಯೂ ಕೂಡ ಎಲ್ರಿಗೂ ಗೊತ್ತೇ ಇರುತ್ತೆ. ಹಾಗಾಗಿ ನಾವು ಎಫ್ ಅಂತ ನೋಡೋಣ. F, F for fix, place value 6, ಗೊತ್ತಾಯ್ತಲ್ಲ. ಜಿ ಅಂದರೆ ಇದು G7 summit, G7 summit, G for place value 7. H, ಹೆಚ್ಚನ್ನು ಈ ರೀತಿ ಮಾಡಿದಾಗ ಇದೇನಾಗ್ತದೆ? 8 ಆಗ್ತದೆ. ಅಂದರೆ ಹೆಚ್ಚು ಪ್ಲೇಸ್ ವ್ಯಾಲ್ಯೂ 8 ಆಯಿತು. I, I for I now, ಗೊತ್ತೇ ಇಲ್ಲ. ಐ ಅಂದರೆ I now, now means now. ಹಿಂದಿಯಲ್ಲಿ ಒಂಬತ್ತನ now ಅಂತಾರಲ್ಲ, I now ಅಂದರೆ now. J K Jammu Kashmir, Jammu Kashmir, Jammu ಕಾಶ್ಮೀರಲ್ಲಿ ದಿನಾಲು 10-11 ಆದರೂ ಪ್ರವಾಸಿಗರು ಬಂದೇ ಬರುತ್ತಾರೆ ಸ್ನೇಹಿತರೆ. ಇನ್ನು L, L for love, love, love ಅಂದರೆ ಬಚ್ಪನ್ ಕಾ ಪ್ಯಾರ್ ಅಂತಾರಲ್ಲ, ಅಂದರೆ 12 ಸಾಲ್ ಕಾ ಪ್ಯಾರ್ ಅಂತ. ಅದನ್ನು ಎಲ್ ಅಂದರೆ 12, 12, ಇದನ್ನು ನೆನ್ಪಿಟ್ಕೊಳ್ಬೇಕು. ಎಮ್, ಎಮ್ ಅಂದರೆ ಮೇರಾ, ಎಮ್ ಮೇರಿ, ಪ್ಲೇಸ್ ವ್ಯಾಲ್ಯೂ ತೇರಿ, ಅಂದರೆ ಎಮ್ ಮೇರಾ ಪ್ಲೇಸ್ ವ್ಯಾಲ್ಯೂ ತೇರ, 11 12 13 ಅಂತಾರಲ್ವ, ಹಾಗಾಗಿ ಎಮ್ ಪ್ಲೇಸ್ ವ್ಯಾಲ್ಯೂ 13. ಇನ್ನು ಇವು N O P Q R S T U V W X Y Z ಇವುಗಳ ಪ್ಲೇಸ್ ವ್ಯಾಲ್ಯೂ ಕೂಡ ಬರೆದಿದ್ದೀನಿ, ಇವುಗಳನ್ನ ನೋಡೋಣ. ಎನ್ ಅಂದರೆ ಎಮ್ ಆದಮೇಲೆ ಎನ್, ಎಮ್ ಎನ್ ಬಂದೇ ಬರುತ್ತೆ, ಅಂದರೆ ಹಾಗಾಗಿ ಎನ್ ಕೂಡ, ಎನ್ ಪ್ಲೇಸ್ ವ್ಯಾಲ್ಯೂ 14 ಅಂತ ನೆನಪಿದ್ದೇ ಇರುತ್ತೆ. ಇನ್ನು ಓ, ಈಗ ಯಾರ್ದಾದ್ರೂ ವಯಸ್ಸು ಕೇಳಬೇಕಾದ್ರೆ ಓ 15, ಓ ಅಂದರೆ ಓ 15, ಓದೇನಾಗ್ತದೆ 15. ಬಟ್ ಆದರೆ ಓ 15 ಅಂತ ಹೇಳಿದ್ರೆ ಇಲ್ಲ, ಇದೇನಾಗ್ತದೆ ಪೀನೆ ಬೋಲ ಸೋಲಾ. ಓ 15 ಆದರೆ ಪಿ ಏನು ಹೇಳ್ತದೆ ಸೋಲಾ, ಇಲ್ಲ ನನ್ನ 15 ಅಲ್ಲ 16 ಇದೆ ಏಜ್ ಅಂತ. ಹಾಗಾಗಿ ಇದು ನೆನ್ಪಿಟ್ಕೊ. Q, Q for queen, queen ಅಂದರೆ ರಾಣಿ ಏಜ್ ಎಷ್ಟಿದೆ ಇಲ್ಲಿ? 17 ಇದೆ. ಕ್ವೀನ್ ಅಂದರೆ ರಾಣಿ ಏಜು 17. ಆರ್, ಆರ್ ಅಂದರೆ ರಾಜ, ರಾಜನ ಏಜು 18 ಇದೆ. ST, S ಅಂದರೆ SC ST, SC ST, SC STಯಲ್ಲಿ ಏನಿದೆ? 19-20 ಅಂದರೆ SC ST 19-20 ಕಾ ಫರಕ್ ಹೇ. ಅಂದರೆ SC ST, SC STಯಲ್ಲಿ 19-20 ಫರಕ್ ಹೇ. ಇನ್ you, you ಅಂದರೆ ಇದು you give me a kiss, you give me a kiss ಅಂದರೆ ಎಕ್ಕಿಸ್, ಯುದಂದರೆ ಎಕ್ಕಿಸ್ 21. ವಿ, ವಿ ಅಂದರೆ ಏನಂದರೆ ವಿ, ವಿ ಅಂದರೆ ನಾವು, ನಾವು ನಮಗಿಬ್ಬರು, ನಾವಿಬ್ಬರು ನಮಗಿಬ್ಬರು, ಇಲ್ಲಿದೆ ಅಲ್ಲ ಎರಡೆರಡು. ವಿ ಅಂದರೆ ವಿ, ವಿ ಅಂದರೆ ನಾವಲ್ವ, ನಾವಿಬ್ಬರು ನಮಗಿಬ್ಬರು ಎರಡೆರಡು. ಈಗ ಇವ್ರ ಮ್ಯಾರೇಜ್, ಡಬ್ಲ್ಯೂ ಫಾರ್ ವೆಡ್ಡಿಂಗ್, ಇವ್ರ ಮ್ಯಾರೇಜ್ ಯಾವಾಗಿರುತ್ತೆ ಅಂದರೆ 23ಕ್ಕಿರುತ್ತೆ. ಡಬ್ಲ್ಯೂ ಫಾರ್ ವೆಡ್ಡಿಂಗ್, ಅವ್ರ ಮ್ಯಾರೇಜು 23ಗಿರುತ್ತೆ, ಇವ್ರ ಮಕ್ಕಳದ್ದು ಮ್ಯಾರೇಜ್. ಇನ್ನು 23ಗಿರುತ್ತೆ, ಬಟ್ ಪುರೋಹಿತರು ಏನಿರುತ್ತೆ 23ಗೆ ಬೇಡ ಬೇಡ ಅಂತ ಹೇಳ್ತಾರೆ. ಅಂದರೆ ಇದೇನಾಗ್ತು ಎಕ್ಸ್ ಆಯಿತು, ಅವ್ರೇನು ಎಕ್ಸ್ ಅಂದರೆ 24ಗೆ ಇಡೋಣ ಅಂತ ಹೇಳ್ತಾರೆ. ಡಬ್ಲ್ಯೂ ವೆಡ್ಡಿಂಗ್ ಅಂದರೆ 23ಗಿರುತ್ತೆ, ಇದನ್ನು 23ಗೆ ಬೇಡ ಅಂದಾಗ ಇದೇನಾಗ್ತದೆ ಎಕ್ಸ್ ಆಗ್ತಲ್ಲ, ಎಕ್ಸ್ ಅಂದರೆ ಎಕ್ಸ್ ವ್ಯಾಲ್ಯೂ 24 ಅಂದರೆ 24ಗೆ ಇಡೋಣ ಅಂತ ಹೇಳ್ತಾರೆ. ಇನ್ನು ವೈ, ವೈ ಅಂದರೆ ಬೈ, ಬೈ 25ಗೆ ಬೈ ಹೇಳ್ತಾರೆ ಅವರು. ಇನ್ನು ಝೆಡ್, ಝೆಡ್ 26 ಅಂದರೆ ಎಲ್ರಿಗೂ ಝೆಡ್ ಅಂತ 26 ನೆನಪಿದ್ದೇ ಇರುತ್ತೆ.